ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಬಿಂದು ತನುಜ್. ಈ ವಿಡಿಯೋದಲ್ಲಿ ನಮ್ಮೂರಲ್ಲಿ ಮಾರಿ ಹಬ್ಬ ಹೆಂಗೆ ನಡೆಯುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಮಾರಿ ಹಬ್ಬ ಅಂತಲೇ ಮಾರಿಕಾಂಬ ಜಾತ್ರೆ. ಇದು ವರ್ಷ ವರ್ಷ ನಡೆಯಲ್ಲ, 2 ವರ್ಷಕ್ಕೆ ಒಂದ್ಸಲಿ ನಡೆಯುತ್ತೆ ಅಷ್ಟೇ. ಆ್ಯಂಡ್ ಇದರಲ್ಲಿ 3 ದಿನ ತನಕ ಜಾತ್ರೆ ನಡೆಯುತ್ತೆ ಇಲ್ಲಿ. ಮೊದಲನೇ ದಿನ ಆ್ಯಕ್ಚುಲಿ ಬರೀ ಸ್ವೀಟ್ನ ಆಫರ್ ಮಾಡ್ತಾರೆ ದೇವರಿಗೆ, ಬರೀ veg, full completely veg. And ಎರಡನೇ ದಿನಕ್ಕೆ ಬಂದ್ಬಿಟ್ಟು ಕುರಿ ಕಟ್ಬಿಟ್ಟು ಸೇವೆ ಮಾಡ್ತಾರೆ. ಮೂರನೇ ದಿನವೂ ಅದೇ ಕಂಟಿನ್ಯೂ ಆಗುತ್ತೆ. ಈ ಮೊದಲನೇ ದಿನದಲ್ಲಿ ದೇವರನ್ನ ಗದ್ಗೆ ಮೇಲೆ ಕೂರ್ಸಿರಲ್ಲ, ಹೊರಗಡೆ ಊರ ಹೊರಗಡೆ ಒಂದು ಚಿಕ್ಕದಾಗಿ ಒಂದು ಗುಡಿ ಥರ ಮಾಡಿಬಿಟ್ಟು ಅಲ್ಲಿ ದೇವ್ರಿಗೆ ಪೂಜೆ ಎಲ್ಲ ಮಾಡ್ತಿರ್ತಾರೆ. ಊರಿನ ಇಡೀ ಜನ ಎಲ್ಲರೂ ಅಮ್ಮನಿಗೋಸ್ಕರ ಮಡ್ಲಕ್ಕಿ, ಹೂವು, ಹಣ್ಣು ಮತ್ತು ದೊಡ್ಡ ದೊಡ್ಡ ಹಾರ, ನಿಂಬೆಹಣ್ಣಿನ ಹಾರ ಎಲ್ಲ ಏನೇನು ಅರ್ಪ್ಸೋಕ್ಕಾಗುತ್ತೋ ಅವ್ರ ಕೈಯಲ್ಲಿ ಅದನ್ನೆಲ್ಲ ಇವತ್ತಿನ ದಿನ ಅರ್ಪಿಸ್ಬಿಡ್ತಾರೆ. ಯಾಕೆಂದರೆ ನಾಳೆ ಬೆಳಗ್ಗೆನೇ 4 ಗಂಟೆ 3 ಗಂಟೆ ಅಷ್ಟೊತ್ತಿಗೆ ಕುರಿ ಕಡಿಯೋದು ಅದು ಅದು ಅಂತ ಅಂದ್ಬಿಟ್ಟೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಎಲ್ಲ ಇವಾಗಲೇ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಕೂಡ ಬೇಗ ಬೇಗ ಹೋಗ್ಬಿಟ್ಟು ಅಮ್ಮನಿಗೆ ಏನೇನು ಅರ್ಪಿಸ್ಬೇಕು ಅದನ್ನೆಲ್ಲ ಅರ್ಪಿಸಿ ಅಮ್ಮನ ಆಶೀರ್ವಾದ ತೊಗೊಂಡು ವಾಪಸ್ ಮನೆಗೆ ರಿಟರ್ನ್ ಆದ್ವಿ. ಅವತ್ತಿನ ದಿನ ರಾತ್ರಿ ನಮ್ಮ ಮನೇಲಿ ಆ್ಯಕ್ಚುಲಿ ಯಾರಿಗೂ ಮಲ್ಗೋಕ್ಕೆ ಆಗಲಿಲ್ಲ. ಯಾಕೆಂದರೆ ಅಷ್ಟೊಂದು ಜೋರು ಪಟಾಕಿ ಸೌಂಡು, ಊರು ಜನ ಎಲ್ಲ ಓಡಾಡೋದು, ಅದು ಇದು ಟಮಟೆ ಸೌಂಡ್ ಅದೆಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಯಾಕೆಂದರೆ ಅಮ್ಮನ್ನ ಹೊರಗಡೆ ಕೂರಿಸಿರ್ತಾರಲ್ಲ, ಅಲ್ಲಿಂದ ಗದ್ಗೆಗೆ ತೊಗೊಬರ್ಬೇಕಾದ್ರೆ ಇದೆಲ್ಲ ಯೂಶ್ವಲಿ ನಡೆಯುತ್ತೆ. ನಮ್ಮನೆ ಹತ್ರನೇ ಗದ್ಗೆ ಇರೋದ್ರಿಂದ ಅದೆಲ್ಲ ಸೌಂಡೆಲ್ಲ ಜೋರಿತ್ತು. ಆಮೇಲೆ ಮಾರಿಯಮ್ಮನಿಗೆ ಮುಂಚೆ ಎಲ್ಲ ನರಬಲಿ ಕೊಡ್ತಾ ಇದ್ರಂತೆ, ಇವಾಗ ನಿಲ್ಲಿಸ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಅದನ್ನು. ಇವಾಗ ಅಂದರೆ ಹಿಂದಿನ ದಿನವೇ ಮಾರಿಕೋಣ ಅಂತ ಇರುತ್ತೆ, ಅದನ್ನು ಊರೆಲ್ಲ ಸುತ್ತಾಡ್ಕೊಂಬರೋಕ್ಕೆ ಅಂತ ಬಿಟ್ಬಿಟ್ಟಿರ್ತಾರೆ. ಅದನ್ನು ಫಸ್ಟು ಅಮ್ಮನಿಗೆ ಕಟ್ಬಿಟ್ಟು ಆಮೇಲೆ ಕುರಿ ಕೋಳಿ ಅಂತ ಏನೇನು ಜನಗಳು ಸೇವೆ ಹೊತ್ಕೊಂಡಿರ್ತಾರೋ ಅದನ್ನು ಮಾಡಕ್ಕೆ ಬಿಡ್ತಾರೆ. ಅದೆಲ್ಲದಕ್ಕಿಂತ ಮುಂಚೆ ದೇವರು ಊರಿಂದ ಆಚೆ ಇರೋದ್ರಿಂದ ಅಲ್ಲಿಂದ ಗದ್ಗೆಗೆ ವಾಪಸ್ ತೊಗೊಬರ್ಬೇಕಾದ್ರೆ ಒಂದು ಧೂಳು ಕುರಿ ಅಂತ ಕೊಡ್ತಾರೆ. ಆ ಕುರಿಗೆ ಆಲ್ರೆಡಿ ಪ್ರಿಪ್ರೇಷನ್ ನಡೀತಾ ಇತ್ತು ಇಲ್ಲೆಲ್ಲ. ಅಮ್ಮ ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಿಧಾನ ಬರ್ತಾ ಇರುತ್ತೆ ಆ ಧೂಳು ಕುರಿ ಕೊಡೋವರೆಗೂ. ಒಂದ್ಸಲಿ ಧೂಳು ಕುರಿ ಕೊಟ್ಟ ತಕ್ಷಣ ಅಮ್ಮ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗ್ಬಿಟ್ಟು ಗದ್ಗೆ ಮೇಲೆ ಕೂರಕ್ಕೆ ಟ್ರೈ ಮಾಡುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ಆಲ್ರೆಡಿ ಧೂಳು ಕುರಿಗೆ ರೆಡಿ ಮಾಡ್ಕೊಂಬಿಟ್ಟಿದ್ರು, ಹುಲ್ಲೆಲ್ಲ ಹಾಕಿ. ಊರು ಜನ ಎಲ್ಲ ಸ್ವಲ್ಪ ಮಾತಾಡೋದು, ಅದೇನೇನು ಸಮಸ್ಯೆಗಳು ಬರುತ್ತೋ ಅದನ್ನೆಲ್ಲ ಬಗೆಹರಿಸ್ಕೊಂಡು ಅಲ್ಲಿ ದೇವ್ರು ಬರಲಿ ಅಂತ ಅಂದ್ಬಿಟ್ಟು ಕಾಯ್ತಾ ನಿಂತಿದ್ರು. ಹಾಂ, ಅದಾದಮೇಲೆ ನಮ್ಮ ತಾತನ ಬಗ್ಗೆ ಹೇಳಿಲ್ಲ ನಿಮಗೆ. ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಅವರೇ ನಮ್ಮ ತಾತ. ಅವರು ಕೂಡ ಊರಿನ ಒಬ್ಬರು ಮೇನ್ ಮೆಂಬರ್. ಅವ್ರ ಕೈಲಿ ಎಷ್ಟಾಗುತ್ತೋ ಅವರು ವಯಸ್ಸಾದ್ರೂ ಇವತ್ತಿನವರೆಗೂ ನಿಂತು ಎಲ್ಲ ಹಬ್ಬಗಳನ್ನೂ ಮಾಡ್ಕೊಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ಸಲಿನೂ ಕೂಡ ಮಾರಿ ಹಬ್ಬನ ಅವರು ವಹಿಸ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿದ್ರು.
ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕುರಿ ಕಡಿಯೋಕ್ಕೆ ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಯಿತು. ಅವ್ರಿಗೆ ಕತ್ತಿ ಎಲ್ಲ ರೆಡಿ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿಸ್ಕೊಳ್ಳೋಕ್ಕೆ ಕೊಟ್ಟರು. ಆ ಗ್ಯಾಪಲ್ಲಿ ಕುರಿನ ಅಲ್ಲಿ ಕಾಣಿಸ್ತಿದೆಯಲ್ಲ, ಕುರಿನ ತಂದು ಆಲ್ರೆಡಿ ನಿಲ್ಲಿಸ್ಕೊಂಡಿದ್ರು. ಅಂತೂ ಇಂತೂ ಕುರಿ ಕಡಿಯೋರು ಕತ್ತಿ ಇಟ್ಕೊಂಡು ಬಂದೇ ಬಿಟ್ಟರು. ಅಮ್ಮನಿಗೆ ತೂಳು ಕುರಿ ಕೊಟ್ಟಾದ ತಕ್ಷಣ ಅಮ್ಮ ದೇವಸ್ಥಾನದ ಸುತ್ತ ಒಂದು 3 ಪ್ರದಕ್ಷಿಣೆ ಹಾಕ್ಬಿಟ್ಟು ಆಮೇಲೆ ಅಮ್ಮ ದೇವ್ರ ಗದ್ಗೆ ಮೇಲೆ ಕೂರುತ್ತೆ. ಈ ಅಮ್ಮ ಪ್ರದಕ್ಷಿಣೆ ಹಾಕೋ ಟೈಮಲ್ಲಿ ಒಂದು ನಾನು ಚಿಕ್ಕ ಕತೆ ಹೇಳ್ತೀನಿ. ಅಂದರೆ ನಾನು ಚಿಕ್ಕ ವಯಸ್ಸಿಂದ ಮಾರಿಯಮ್ಮನ ಬಗ್ಗೆ ಕೇಳ್ಕೊಂಬಂದಿರೋ ಕತೆ ಇದು. ಮಾರಿಯಮ್ಮನ ಇತಿಹಾಸ ಏನು ಅಂತ ಅಂದ್ಬಿಟ್ಟು ಅಷ್ಟು ನೋಡಿಲ್ಲ ನಾನು. ಬಟ್ ಆದರೆ ಮಾರಿಯಮ್ಮ ದುರ್ಗನ ಅವತಾರ ಅನ್ನೋದು ಗೊತ್ತು. ನಮ್ಮೂರಲ್ಲೆಲ್ಲ ಏನು ಹೇಳ್ಕೊಂಬರೋ ವಾಡಿಕೆ ಅಂತ ಅಂದರೆ ಮಾರಿಯಮ್ಮ ಶಿವನ ತಂಗಿ ಅಂತ ಹೇಳ್ತಾರೆ. ನಮ್ಮೂರ ದೇವ್ರು ಆ್ಯಕ್ಚುಲಿ ನಂಜುಂಡೇಶ್ವರ, ಅದ್ರ ತಂಗಿ ಅಂತ ಹೇಳ್ತಾರೆ. ಮಾರಿಯಮ್ಮ ಅವಳು ಕೂಡ ಒಂದು ದೇವರು.
ಮಾರಿಯಮ್ಮನಿಗೆ ಒಂದು ಸಾಮಾನ್ಯ ವ್ಯಕ್ತಿ ಮೇಲೆ, ಒಂದು ಹುಡುಗನ ಮೇಲೆ ಪ್ರೀತಿ ಆಗಿಬಿಡುತ್ತೆ. ಪ್ರೀತಿ ಆಗಿಬಿಟ್ಟು ಸೀದಾ ಮದುವೆ ಆಗಿಬಿಟ್ಟು ಶಿವನ ಮುಂದೆ ಬಂದು ನಿಲ್ತಾಳಂತೆ. ಆವಾಗ ಶಿವ ತುಂಬ ಕೋಪ ಮಾಡ್ಕೊಂಡು ಅಮ್ಮನ್ನ ಊರಿಂದ ಆಚೆ ಹಾಕ್ಬಿಡ್ತಾರೆ. ಆವಾಗ ಅಮ್ಮ ಏನು ಎಲ್ಲರೂ ಸಾಧಾರಣವಾಗಿ ಜೀವನ ಮಾಡ್ಕೊಂಡು ಹೋಗಿ ಅಮ್ಮನೂ ತುಂಬ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತಾಯಿತ್ತು. ಅಮ್ಮನಿಗೊಂದು ಚಿಕ್ಕ ಮಗುನೂ ಆಯಿತು. ಆ ಮಗು ಬೆಳೀತಾ ಬೆಳೀತಾ ಅಪ್ಪನ ಬುದ್ಧಿನೇ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತು. ಅಂದರೆ ಅಪ್ಪ ಕೆಲ್ಸಕ್ಕೆ ಹೋಗ್ತಾ ಇದ್ದ, ಗಂಡ ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಒಂದಿನ ಮಗು ಅಪ್ಪನ ಹಿಂದೆ ಹಿಂಬಾಲಿಸ್ಕೊಂಡು ಹೋಗ್ಬಿಟ್ಟಿದೆ. ಅಪ್ಪ ಏನು ಕೆಲಸ ಮಾಡುತ್ತೋ ಅದನ್ನು ಬಂದ್ಬಿಟ್ಟು ಅದು ಅವತ್ತಿನ ದಿನ ಸಂಜೆ ಕಸ ಗುಡಿಸ್ತಿರ್ಬೇಕಾದ್ರೆ ಅಮ್ಮ ಆ ಉದುರಿರೋ ಎಲೆಯಲ್ಲಿ ಆ ಮಗುನೂ ತೊಗೊಂಡು ಚಪ್ಪಲಿ ಹೊಲಿತಾ ಇರುತ್ತೆ. ಅಮ್ಮನಿಗೆ ತುಂಬ ಸಿಟ್ಟು ಬರುತ್ತೆ, ದೇವ್ರ ಮಗ ಆಗ್ಬಿಟ್ಟು ನೀನೇನು ಚಪ್ಪಲಿ ಹೊಲಿತಿದ್ಯಾ ಅಂತ ಅಂದ್ಬಿಟ್ಟು. ಅಮ್ಮ ಕೋಪ ಮಾಡ್ಕೊಂಡು ಮಗನ ಹತ್ರ ಜಗಳ ಆಡೋಕ್ಕೆ ಬಂದಾಗ ಮಗ ಹೇಳ್ತಾನೆ, ಅಪ್ಪ ಮಾಡಿದ್ರೆ ಸರಿ, ನಾನು ಮಾಡಿದ್ರೆ ತಪ್ಪಾ ಅಂತ ಅಂದ್ಬಿಟ್ಟು. ಅಮ್ಮನಿಗೆ ಅವಾಗ ಗೊತ್ತಾಗುತ್ತೆ ನನ್ನ ಗಂಡ ಕೆಲಸ ಮಾಡ್ತಿರೋದು ಈ ಥರ ಚಪ್ಪಲಿ ಹೊಲಿಯೋ ಕೆಲಸ ಅಂತ ಅಂದ್ಬಿಟ್ಟು. ಇದನ್ನು ಮದುವೆ ಆಗೋಕ್ಕಿಂತ ಮುಂಚೆ ಇಲ್ಲ ಅಂತಾರೆ, ಪ್ರೀತಿ ಮಾಡೋಕ್ಕಿಂತ ಮುಂಚೆ ಹೇಳಿಲ್ಲ ಅಂತ ಅಂದ್ಬಿಟ್ಟು ತುಂಬ ಸಿಟ್ಟು ಮಾಡ್ಕೊಂಡು ಅಮ್ಮ ರೌದ್ರ ಅವತಾರ ತಗೋಬಿಡ್ತಾಳೆ. ಆ ಅವತಾರನ ಸಹಿಸ್ಕೊಳ್ಳೋಕ್ಕಾಗ್ದಲೆ ಮಕ್ಕಳು ಮತ್ತು ಮಗು ಮತ್ತು ಗಂಡ ಇಬ್ಬರೂ ಹೋಗ್ಬಿಟ್ಟು ಒಂದೊಂದು ಪ್ರಾಣಿ ಹಿಂದೆ ಹೊತ್ಕೊಂಡ್ಬಿಡುತ್ತೆ. ಗಂಡ ಹೋಗ್ಬಿಟ್ಟು ಕೋಣನ ಹಿಂದೆ, ಮತ್ತು ಮಗು ಹೋಗ್ಬಿಟ್ಟು ಕುರಿ ಹಿಂದೆ ಹೊತ್ಕೊಂಡ್ಬಿಡುತ್ತೆ. ಅಮ್ಮ ಅದಕ್ಕೋಸ್ಕರ ಕುರಿ ಮತ್ತು ಕೋಣನ ಬಲಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಕತೆ ಹೇಳ್ತಾಯಿದ್ರು. ಅದು ಬಿಟ್ಟರೆ ನಮ್ಮ ಊರಲ್ಲಿ ಹಿಂದಿನಿಂದ ಹೇಳ್ಕೊಂಬಂದಿರೋದೇನೆಂದರೆ ನರಬಲಿ ಕೊಡ್ತಾಯಿದ್ರಂತೆ. ಇವಾಗೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಅಂದರೆ ಊರುಗಳಿಗೆ ಗಡಿ ಅಂತ ಇರುತ್ತೆ. ಈ ಇಬ್ಬರು ಮನುಷ್ಯರನ್ನ ದೇವರೇ ಆಯ್ಕೆ ಮಾಡ್ಕೊಡ್ತಾರೆ ಅಂತ ಹೇಳುತ್ತೆ. ಈ ಇಬ್ಬರು ಮನುಷ್ಯನ ದೇವ್ರ ಮುಂದೆ ನಿಲ್ಲಿಸ್ಬಿಟ್ಟು ಬಲಿ ಕೊಡೋಕ್ಕಿಂತ ಮುಂಚೆ ಓಡ್ಲಿಕ್ಕೆ ಹೇಳ್ತಾರಂತೆ. ಆ ಗಡಿ ದಾಟೋ ಅಂದರೆ ಆ ಗಡಿ ತನಕ ಓಡೋಕೆ ಹೇಳ್ತಾರಂತೆ. ಅವ್ನು ಸುಸ್ತಾಗಿ ಎಲ್ಲಾದರೂ ನಿಂತರೆ ಅಲ್ಲಿ ಅವ್ನು ಬಲಿ ಹಾಕ್ಬಿಟ್ಟು ಅಮ್ಮನಿಗೆ ಅರ್ಪಿಸ್ತಾ ಇದ್ರಂತೆ ಅವ್ರ ತಲೆನ. ಇದು ನರಬಲಿ ಅಂತ ಹೇಳ್ಕೊಂಬಂದಿದ್ದಾರೆ. ಇವತ್ತಿನವರೆಗೂ ನಮ್ಮೂರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ನಾನ್ ವೆಜ್ ಎಲ್ಲ ಮಾಡ್ತಾರಲ್ಲ ಬಾಡು, ಅದನ್ನು ಒಂದು ಗಡಿಯಿಂದ ಇನ್ನೊಂದು ಗಡಿಗೆ ಸಾಗಿಸ್ಬಾರ್ದಂತೆ. ಹಾಗೇನಾದರೂ ಸಾಗಿಸಿದ್ರು ಆ ಗಡಿಯಿಂದ ಸಾಗಿಸಿರೋ ಬಾಡೆಲ್ಲ ಕೊಳ್ತೋಗುತ್ತೆ, ಇಲ್ಲ ಅಂತಂದರೆ ಹುಳ ಆಗುತ್ತೆ ಅಂತ ಹೇಳ್ಕೊಂಬರ್ತಾರೆ. ಅಮ್ಮನ ಗದ್ಗೆ ಮೇಲೆ ಕೂರ್ಸಾದ್ಮೇಲೆ ಇನ್ನೊಂದು ಬಲಿ ಕೊಡೋಕ್ಕೆ ಪ್ರಿಪ್ರೇಷನ್ ನಡೀತಾ ಇತ್ತು. ಅಂದರೆ ಮಾರಿಕೋಣ ಬಲಿ ಕೊಡ್ತಾ ಇದ್ದಾರೆ ಈಗ. ಮಾರಿಕೋಣ ಬಲಿ ಕೊಡೋದನ್ನ ನಮ್ಮೂರಲ್ಲಿ ಯಾರೂ ವೀಡಿಯೋ ಶೂಟ್ ಮಾಡಬಾರ್ದು ಅಂತ ನನಗೆ ವೀಡಿಯೋ ಮಾಡ್ಲಿಕ್ಕೆ ಬಿಡಲಿಲ್ಲ, ಅದಕ್ಕೆ ಆಫ್ ಮಾಡಿಬಿಟ್ಟೆ ಕ್ಯಾಮ್ರಾನ.
ಈ ಮಾರಿಕೋಣನ ಕಡ್ದಾದ್ಮೇಲೆ ಈ ಮಾರಿಕೋಣನ ರಕ್ತ ಬರುತ್ತಲ್ಲ, ಆ ರಕ್ತನ ಒಂದು ಪುಟ್ಟಿಲಿರೋ ಅನ್ನಕ್ಕೆ ಕಲಸಿ ಆ ಅನ್ನನ ಬಲಿ ಅನ್ನ ಅಂತ ತಯಾರು ಮಾಡ್ತಾರೆ. ಆ ಬಲಿ ಅನ್ನನ ಊರಲ್ಲಿರೋ ಎರಡು ಗಡಿಗೂ ಓಡೋಗ್ಬಿಟ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಓಡ್ಕೊಂಡೋಗಿ ಆ ಬಲಿ ಅನ್ನನ ಹಾಕ್ತಾರೆ. ಈ ಕೋಣ ಕೊಡೋ ಪ್ರೋಸೆಸ್ ಆದ ತಕ್ಷಣವೇ ನಡೆಯೋದು ಬೇವಿನ ಸೀರೆ ಉಟ್ಕೊಂಡು ಸುಮಾರು ಜನ ಊರಲ್ಲಿ ಅಮ್ಮನ ಪ್ರದಕ್ಷಿಣೆ ಹಾಕ್ತಾರೆ. ಊರಲ್ಲಿ ಎಲ್ಲ ಮನೆಯಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರು ಬೇವಿನ ಸೀರೆ ಉಡಬೇಕು. ಬೇವಿನ ಸೀರೆ ಹೇಗೆ ಉಡ್ತಾರೆ ಅಂತಂದರೆ ಬರೀ ಮೈಯಲ್ಲಿ ಉಡ್ತಾರೆ. ಬೆತ್ತಲೆಯಲ್ಲಿ ಬೇವಿನ ಸೀರೆ ಥರ ಉಡ್ಸ್ಬಿಟ್ಟು ಮೇಲ್ಗಡೆ ಮಡಿಕೆನ ತೊಗೊಂಡು ಸುತ್ತಿಸ್ತಿರ್ತಾರೆ. ಬಟ್ ಆದರೆ ನಮ್ಮ ಮನೆಯಿಂದ ನನ್ನ ತಮ್ಮ ಬೇವಿನ ಸೊಪ್ಪೆಲ್ಲ ಚುಚ್ಚುತ್ತೆ ಅಂತ ಹಾಗೆ ಅದ್ರ ಮೇಲ್ಗಡೆ ಒಂದು ಶರ್ಟ್ ಹಾಕ್ಕೊಂಡು ಸುತ್ತಿದ್ದ.
ಈ ಬೇವಿನ ಸೀರೆ ಉಡೋರು ಏನು ಮಾಡ್ತಾರೆ ಅಂತಂದರೆ, ಮಧ್ಯರಾತ್ರಿ ಎದ್ಬಿಟ್ಟು ತಣ್ಣೀರಲ್ಲಿ ತಲೆ ಸ್ನಾನ ಮಾಡ್ಕೊಂಡು ಅದಾದಮೇಲೆ ಬೇವಿನ ಸೊಪ್ಪಿಂದ ಸೀರೆ ಮಾಡಿರ್ತಾರೆ, ಅದನ್ನು ಉಟ್ಕೊಂಡು ಸುತ್ತಾರೆ ಅಮ್ಮನ್ನ. ಈ ಊರುಗಳಲ್ಲಿ ದೊಡ್ಡ ಮನೆಯವರು ಅಂತ ಅಂತಾರಲ್ಲ, ಆ ಥರನೇ ನಮ್ಮ ಮನೆಯವರು ಕೂಡ. ಅದಕ್ಕೋಸ್ಕರ ನಾವೇ ಫಸ್ಟ್ ಅಮ್ಮನಿಗೆ ಮಡ್ಲಕ್ಕಿ ಕೊಡಬೇಕು. ನನ್ನ ತಮ್ಮಂದು ಆದ ತಕ್ಷಣನೇ ರೌಂಡ್ಸ್ ಹೊಡೆಯೋದು, ಹೋಗ್ಬಿಟ್ಟು ಅಮ್ಮನಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಅಮ್ಮನ ಹೆಸರಲ್ಲಿ ಒಂದು ಪೂಜೆ ಮಾಡಿಸ್ಕೊಂಡು ಬಂದುಬಿಟ್ವಿ ನಾವು ಬೇಗ. ಈ ಪೂಜೆ ಎಲ್ಲ ಎಲ್ಲರದ್ದು ಮುಗ್ದಾದ್ಮೇಲೆ ಅವ್ರವ್ರ ಮನೆಯವರು ಏನೇನು ಬಲಿ ಕೊಡಬೇಕು ಅಂದರೆ ಕುರಿ ಅಥವಾ ಕೋಳಿನ ತಂದ್ಬಿಟ್ಟು ಅಮ್ಮನಿಗೆ ಬಲಿ ಅರ್ಪಿಸ್ಬಿಟ್ಟು ಆಮೇಲೆ ಎಡೆ ಮಾಡ್ಕೊಂಬಂದು ತರ್ತಾರೆ. ಅಷ್ಟೊತ್ತಿಗೆ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಒಂದು 10 ಗಂಟೆ ಅಷ್ಟೊತ್ತಿಗೆ. ನಾನು ನೆಕ್ಸ್ಟ್ ಜಾತ್ರೆ ಎಲ್ಲ ಹೆಂಗೆ ನಡೆಯುತ್ತೆ ಅಂತ ತೋರಿಸೋಣ ಅಂದರೆ ನನಗೆ ಆಲ್ರೆಡಿ ನೆಕ್ಸ್ಟ್ ಡೇನೇ ಎಕ್ಸಾಮ್ ಇತ್ತು. ಸೊ ಅದಕ್ಕೆ ಓದ್ಕೊಂಡು ಬೆಳಗ್ಗೆ ಕಾಲೇಜಿಗೆ ಎದ್ದು ಹೋಗಬೇಕಿತ್ತು. ಇಷ್ಟೇ ನಮ್ಮದು ಮಾರಿ ಹಬ್ಬದ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.